ಬಾಲಕಿಯರ ಪ್ರೌಢಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸರ್ಕಾರದ ಪ್ರತಿಜ್ಞಾವಿಧಿ ಕಾರ್ಯಕ್ರಮ. ಕೋಟತಟ್ಟು ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆ, ಈ ಭಾಗದ ಹಲವಾರು ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸ್ಫೂರ್ತಿಯಾಗಿರುವಂಥ ಶ್ರೀ ಸತೀಶ್ ಎಚ್ ಕುಂದರ್ ಬಾರಿಕೆರೆ ನಮ್ಮೊಂದಿಗಿದ್ದಾರೆ. ಅವರನ್ನು ಪ್ರೀತಿಯಿಂದ ರಾಜ್ಯದ ಎಲ್ಲ ಸದಸ್ಯರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿ, ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಸ
ಶ್ರೀ ಸತೀಶ್ರವರೇ, ಹಾಗೆ ನಮ್ಮ ಈ ಸರ್ಕಾರದ ಮೂಲಕವಾಗಿ ಒಂದು ಪ್ರಾಮುಖ್ಯತೆ ಏನೇನು ಅಂತ ನಮ್ಮದು ಶಿಕ್ಷಣ ಮತ್ತು ಆದರೂ ಈಗಿನ ಕಾಲಘಟ್ಟಕ್ಕೆ ಅನುಗುಣವಾಗಿ ಹೇಳಬೇಕು ಇದ್ದರೆ ನಮ್ಮ ಶಿ ನಮ್ಮ ಶಾಲೆ ಏನಾಗುತ್ತೆ, ಭಾಳ ಹೆಸ್ ಇನ್ನೂ ಹೆಸರುವಾಸಿಯಾಗಿ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಇದು ಪ್ರಮಾಣ ವಚನ ಸ್ವ ಸ್ವೀಕಾರ ಸಮಾರಂಭ ಭಾಳ ಖುಷಿಯಾಯಿತು. ನನ್ನ ಶಿಷ್ಯ ನಮ್ಮದೇ ಶಾಲೆಯ ಇರುವಂತಹ ಒಂದು ಪಂಚಾಯತ್ನಲ್ಲಿ ಅಧ್ಯಕ್ಷನಾಗಿರುವಂತಹದ್ದು ಯಾವತ್ತೂ.
ಪ್ರಮಾಣ ಬೋಧನೆಯನ್ನು ಮಾಡ್ತಾರೆ. ಮೊದಲಿಗೆ ಮುಖ್ಯಮಂತ್ರಿಗಳು, ಆಮೇಲೆ ವಿರೋಧ ಪಕ್ಷ ನಾಯಕರು, ತದನಂತರ ಇಡೀ ಮಂತ್ರಿ ಸಮೂಹ.
ನಾನು
ಶಾಲಾ ರಾಜ್ಯದ
ಶಾಲಾ ರಾಜ್ಯದ ಮುಖ್ಯಮಂತ್ರಿಯಾಗಿ
ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ
ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಅಧೀನಳಾಗಿ
ಅಧೀನಳಾಗಿ ಶಾಲೆಯ ಉನ್ನತೀಕರಣಕ್ಕೆ
ಶಾಲೆಯ ಉನ್ನತೀಕರಣ ಮಾಡುತ್ತೇನೆ.
ನಾನು
ಶಾಲಾ ರಾಜ್ಯದ
ಶಾಲಾ ರಾಜ್ಯದ ವಿರೋಧ ಪಕ್ಷದ ನಾಯಕಿಯಾಗಿ
ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ
ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಅಧೀನಳಾಗಿ
ಅಧೀನಳಾಗಿ ಶಾಲ್ ಶಾಲೆಯ ಉನ್ನತೀಕರಣಕ್ಕೆ ಶ್ರಮಿಸುವೆ ಎಂದು
ಶಾಲೆಯ ಉನ್ನತೀಕರಣಕ್ಕೆ ಶ್ರಮಿಸುವೆ ಎಂದು ಮಾಡುತ್ತೇನೆ.
ರಾಷ್ಟ್ರ ಶಾಲಾ ರಾಜ್ಯದ
ಶಾಲಾ ರಾಜ್ಯದ ಸಭಾಪತಿಯಾಗಿ
ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಅಧೀನಳಾಗಿ
ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಅಧೀನಳಾಗಿ.
ಶಾಲಾ ರಾಜ್ಯದ ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಶಾಲಾ ರಾಜ್ಯದ ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಅಧೀನಳಾಗಿ ಶಾಲೆಯ ಉನ್ನತೀಕರಣಕ್ಕೆ ಶ್ರಮ ಶಾಲಾ ರಾಜ್ಯದ ಶಾಲಾ ರಾಜ್ಯದ ನೀತಿ ನಿಯಮಗಳಿಗೆ ಅಧೀನಳಾಗಿ ಒಂದು ಕಾರ್ಯಕ್ರಮಕ್ಕೆ ನನ್ನ ಗುರುಗಳಾಗಿರುವಂತಹ Narendra kumar ಸರ್ ಅವರ ಒಂದು ಖುಷಿ ಏನಂದರೆ, ನನ್ನ ಗುರುಗಳಾದಂತಹ ಸರ್ ಒಟ್ಟಿಗೆ ಅವರ ಆಫೀಸ್ ನನ್ನ ಮತ್ತು ಗುರುಗಳ ಬಾಂಧವ್ಯ ಹೇಗಿತ್ತಂದರೆ, ನಾನು ಎಲ್ಲಿ ಸಿಕ್ಕಿದ್ರೂ ಅವ್ರು ನನ್ನ ಗುರುತು ಹಿಡಿಯುವರು. ನಾನು ನನಗೆ ವಿವೇಕ ಜೂನಿಯರ್ ಕಾಲೇಜಲ್ಲಿ ಸ ಆತ್ಮಸಾಕ್ಷಿಯಾಗಿ ಹೇಳುವುದು, ಎಲ್ಲರ ಬಗ್ಗೆಯೂ ಗುರುಗಳ ಬಗ್ಗೆ ಪ್ರೀತಿ ಉಂಟು. ಇವ್ರ ಮೇಲೆ ಸ್ವಲ್ಪ ನನಗೆ ಜಾಸ್ತಿ, ನಮ್ಮ ಜಗದೀಶ್ ಮೇಲೆ ನನ್ನ ಅತಿ ಪ್ರೀತಿಯಿಂದ ಮಾತಾಡಿಸೋರು ಅವರು. ನನಗೆ ಓದುವಾಗ ಹಾಗೆ ಫಿಸಿಕ್ಸಿಗೆ ಮತ್ತು ಮ್ಯಾಥಮೆಟಿಕ್ಸಿಗೆ ಇದ್ದಿದ್ದರು. ಅವರ ಒಂದು ಆ ಶಿಕ್ಷಣ ನನ್ನ ಅನ್ನು ಎತ್ತರಕ್ಕೆ ಬೆಳೆಯಲು ಸಾಧ್ಯ ಆಯಿತು. ಹಾಗೆ ನಾನು ಈ ರಾಜಕೀಯ ವ್ಯವಸ್ಥೆ ಬಂದಾಗ ನನಗೆ ಇನ್ನೂರು ಗುರುಗಳಾದಂತಹ Narendra kumar ಸರ್ ಅವರು ನಮಗೆ ಪಂಚಾಯತ್ ವ್ಯವಸ್ಥೆಯಲ್ಲಿ ಕಾರಂತ ಟ್ರಸ್ಟಿಯಲ್ಲಿ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರಿಂದ ನಾನು ಬಹಳಷ್ಟು ಕಲಿತಿದ್ದೆ. ಇವತ್ತು ನಿಮ್ಮ ಮುಂದೆ ಎಲ್ಲ ನಾನು ಇದ್ದು ಮಾತಾಡಲಿಕ್ಕೆ ಕಾರಣಕರ್ತರೇ Narendra kumar ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ನಮಗೆ ಪ್ರತಿಯೊಂದು ಆತ್ಮವಿಶ್ವಾಸದ ಮಾತು, ನಮ್ಮ ಜೀವನ ಶೈಲಿ ಹೇಗಿರಬೇಕು, ಅವರು ಮಾಡುವಂಥ ಕಾರ್ಯಕ್ರಮಗಳು, ಗುಣಮಟ್ಟದ ಕಾರ್ಯಕ್ರಮಗಳನ್ನು ನಾವು ಅದು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಹಾಗೆ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾನು ಇವತ್ತು ನಿಮಗೆಲ್ಲ ಪ್ರಮಾಣ ವಚನ ಓದಿ ಓದಿಸುವಂತಹ ನನಗೆ ತುಂಬ ಸಂತೋಷವನ್ನು ಕೊಡ್ತು. ಯಾಕೆಂದರೆ ಒಂದು ಕಡೆ ಆಡಳಿತ ಪಕ್ಷ, ಇನ್ನೊಂದು ಕಡೆ ವಿರೋಧ ಪಕ್ಷ, ಹಾಗೆ ಎಲ್ಲ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಮ್ಮ ಟೀಚರ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ನನಗೆ ಖುಷಿ ಆಗ್ತಿದೆ. ಇವತ್ತಿನ ದಿನ ನಾನು ಅಧ್ಯಕ್ಷನಾಗಿ ತುಂಬ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ್ದೆ. ಇವತ್ತಿನ ಕಾರ್ಯಕ್ರಮ ಯಾಕೋ ಒಂಥರ ಮನಸ್ಸಿಗೆ ರೋಮಾಂಚನ ಕೊಡ್ತು. ಯಾಕಂದರೆ ನನ್ನ ಗುರುಗಳಿರ್ಲಿಕ್ಕೆ ಇಬ್ಬರು ಗುರುಗಳಿದ್ದರು, ಅವರೊಟ್ಟಿಗೆ ನಿಂತು ನಿಮ್ಮ ಮಕ್ಕಳ ಎದುರು ನಿಂತು ಮಾತಾಡಲಿಕ್ಕೆ ತುಂಬ ಸಂತೋಷ ಆಗ್ತಿದೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಹಾಗೆ ಮಕ್ಕಳಿಗೆ ಈಗ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ, ನೀವು ಟಿ ವಿಯಲ್ಲಿ ನೋಡಿ ಲೋಕಸಭಾ ಆಗಲಿ ವಿಧಾನಸಭಾ ಆಗಲಿ ನೀವು ಟಿ ವಿ ನೋಡಬೇಕಾದ್ರೆ ಸದನದಲ್ಲಿ ಹೇಗೆ ಚರ್ಚೆ ಆಗುತ್ತೆ, ಮತ್ತು ಗುಣಮಟ್ಟದ ಚರ್ಚೆ ಆಗಬೇಕು, ಮತ್ತು ಪ್ರಾಮಾಣಿಕ ನಿಷ್ಠೆಯಿಂದ ನಾವು ಆ ಚರ್ಚೆಗಳಲ್ಲಿ ಭಾಗವಹಿಸಬೇಕು. ಮತ್ತು ಈ ಚರ್ಚೆ ಒಂದು ಇದೇ ಒಂದು ಚೌಕ, ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು. ಆ ಚೌಕಟ್ಟಿನಲ್ಲಿ ಇದ್ದು ಆ ಚರ್ಚೆಯನ್ನು ಮಾಡಿ ಸರಿ ತಪ್ಪುಗಳ ಬಗ್ಗೆ ಜನರಿಗೆ ನ್ಯಾಯ ಕೊಡಿಸುವಂಥದ್ದು. ವಿಧಾನಸಭೆ ಲೋಕಸಭೆಯಲ್ಲಿ ಜನರ ಸಮಸ್ಯೆಗಳನ್ನು ಹೇಳಲಿಕ್ಕಿರುವಂಥದ್ದು, ಅಲ್ಲಿ ಜನರ ಸಮಸ್ಯೆಗಳನ್ನು ನಾವು ಅಲ್ಲಿ ಸ್ಪೀಕರ್ ಆದವರಿಗೆ ಗಮನ ಗಮನಕ್ಕೆ ತಂದು ಆನಂತರ ಅದನ್ನ ಬಗೆಹರಿಸುವ ಬಗ್ಗೆ ಅದರಲ್ಲಿ ಬಹುಮತ ಎಲ್ಲ ಬರ್ತದೆ, ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ.
ಈ ಒಂದು ಪಾರ್ಲಿಮೆಂಟ್ ಉಂಟಲ್ಲ, ಅಷ್ಟು ಯಶಸ್ವಿಯಾಗಿ ನೀವೆಲ್ಲ ಮಾಡಿದ್ರನ್ನು ನಾನು ನಂಬಿರುತ್ತೆ ನಂಬಿರುತ್ತೇನೆ. ನೀವೆಲ್ಲ ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಇದರ ಈಗ ನಮ್ಮ ಅಧ್ಯಾಪಕರು ಮಾಡಿದ ಉದ್ದೇಶ ಅಂದರೆ, ಮುಂದಿನ ದಿನಗಳಲ್ಲಿ ನೀವೆಲ್ಲ ರಾಜಕೀಯ ಜೀವನಕ್ಕೆ ಬರೋರಿದ್ದೀರಿ, ಕೆಲವೊಂದು ಉದ್ಯಮ ಇರ್ತಿದೆ, ಆದರೂ ಇದರ ಮಹತ್ವ ನಿಮ್ಗೆ ಗೊತ್ತಿರಬೇಕು. ಮುಂದಿನ ದಿನಗಳಲ್ಲಿ ರಾಜಕೀಯ ವ್ಯಕ್ತಿಗಳನ್ನ ಹೇಗೆ ಆಯ್ಕೆ ಮಾಡಬೇಕು, ಅದರ ಗುಣಮಟ್ಟದ ಆಧಾರದ ಮೇಲೆ ನಾವು ಆಯ್ಕೆ ಮಾಡಬೇಕು. ಮಾಡಬೇಕಾದ್ರೆ ಏನು ಮಾಡಬೇಕು, ನಮ್ಗೆ ಈ ವಿಷಯ ಎಲ್ಲ ನಮ್ಗೆ ಗೊತ್ತಿರಬೇಕು. ಆ ವಿಷಯ ಎಲ್ಲ ಗೊತ್ತಿರಲಿ ಅಂತ ಹೇಳಿ ಅಧ್ಯಾಪಕರು ಈ ಒಂದು ನಿಮಗೆ ಒಂದು ಪಾರ್ಲಿಮೆಂಟಿನ ಒಂದು ಈ ಒಂದು ಸಿಸ್ಟಮ್ ಮಾಡಿದ್ದಾರೆ. ಇದೆಲ್ಲ ನೀವು ಮೈಗೂಡಿಸ್ಕೊಳ್ಬೇಕು ಮತ್ತು ಇದನ್ನು ನೀವು ಗಮನ ಇಟ್ಟು ಯಶಸ್ವಿಯಾಗಿಸಬೇಕು. ಇಂದಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಹಾಗೆಯೇ ಮತ್ತೊಮ್ಮೆ ಇಂದಿನ ಈ ಕಾರ್ಯಕ್ರಮ ಮತ್ತು ಗುರುಗಳಿಗೆ ವಂದಿಸಿಕೊಳ್ಳುತ್ತಾ, ಮತ್ತು ಇಂದಿನ ಸಭಾಧ್ಯಕ್ಷರು ಮತ್ತು ಹಿಂದ್ಗಡೆ ಇಬ್ಬರು ನಿಂತಿದ್ದರು, ತುಂಬ ಖುಷಿ ಆಯಿತು. ಒಂಥರ ಪಾರ್ಲಿಮೆಂಟ್ ಸ್ಟೈಲಲ್ಲೇ ತುಂಬ ಒಂದು ಸಿಸ್ಟಮೆಟಿಕಲಿ ಒಂದು ಶಿಸ್ತು ಅಂದರೆ ಶಾ ಸರ್ ಹೇಳ್ತಿದ್ರು, ಶಿಸ್ತು ನಾವು ಸರಿಂದ ಕಲ್ತಿದ್ದು. ಯಾಕೆಂದರೆ ನಾವು ಪಂಚಾಯತ್ ಅಧ್ಯಕ್ಷರಾದರೂ ನಮ್ಮ ನಾವೇ ಕೆಲವರಿಗೆ ಮಾದರಿ ಆಗ್ತೀವಿ. ನಮ್ಮ ನೋಡಿ ನಾವು ಗುರುಗಳು ನೋಡಿ ಹೇಗೆ ಇರ್ತೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ಞಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಲಾ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದೇನೆ. ಇವತ್ತು ನಡೆದ ಪ್ರಮಾಣ ವಚನದಲ್ಲಿ ಸತೀಶ್ ಕುಂದರ್ ಅವರು ಬಂದಿದ್ದರು. ಅವರು ನಮಗೆ ಪ್ರಮಾಣ ವಚನ ಮಾಡಿ ಮಾಡಿಸಿದರು. ತುಂಬ ಒಳ್ಳೆಯ ಮಾತುಗಳನ್ನು ನಮಗೆ ಮಾಡಿ ಮಾತನಾಡಿದರು. ಧನ್ಯವಾದಗಳು.